ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗದ್ವಂದ್ಯ ಜಗಜ್ಯೋತಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವಣ್ಣನವರನ್ನು ಎನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು 12ನೆಯ ಶತಮಾನದ ಕಲ್ಯಾಣದ ಎಲ್ಲ ಶಿವಶರಣೆಯರನ್ನು ಸ್ಮರಿಸುತ್ತಾ ಈ ದಿನದ ಈ ಒಂದು ಶಿವಾನುಭವ ಚಿಂತನೆಯಲ್ಲಿ ಭಾಗವಹಿಸಿರುವ ಎಲ್ಲ ನನ್ನ ಶರಣು ತಂದೆ ತಾಯಿಗಳ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಈ ದಿನದ ಚಿಂತನೆಯ ವಿಷಯ ಅಕ್ಕನ ಅಂತರಾಳ. ಅಕ್ಕನ ಅಂತರಾಳ. ಜಗತ್ತಿನಲ್ಲಿ ಅಣ್ಣನ ಪಟ್ಟ ಬಸವಣ್ಣ ಗಿಟ್ಟಿಸಿಕೊಂಡರೆ ಅಕ್ಕನ ಪಟ್ಟವನ್ನ ಮಹಾದೇವಿ ಅಕ್ಕ, ಅಕ್ಕ ಮಹಾದೇವಿ ಪಡೆದುಕೊಳ್ತಾರೆ. ಎಂತಹ ಒಂದು ತಾಕತ್ತು ಅಕ್ಕ ಮಹಾದೇವಿಯಲ್ಲಿರಬಹುದು. ಕಲ್ಯಾಣದ ಶಿವಶರಣರ ಒಬ್ಬೊಬ್ಬರ ಒಂದೊಂದು ಇತಿಹಾಸ, ಒಂದೊಂದು ಯುಗ ಅವರನ್ನು ವರ್ಣನೆ ಮಾಡಿದರೂ ಕೂಡ ಕಡಿಮೆ. ಏನವರ ನಡೆ, ಏನವರ ನುಡಿ, ಏನವರ ದೃಷ್ಟಿ, ಏನವರ ಜ್ಞಾನ, ಏನವರ ಪರಿ. ನನಗೆ ಪರಮಾತ್ಮನನ್ನು ಹೊಗಳಲಿಕ್ಕೆ ಉತ್ಸಾಹ ಇದೆ, ಇಲ್ಲ ಅಂತಲ್ಲ. ಆದರೆ ಆ ಪರಮಾತ್ಮನ ಹೊಗಳುವುದಕ್ಕಿಂತ, ಪರಮಾತ್ಮನ ಮಹಿಮೆ ಮಾಡೋದಕ್ಕಿಂತ ಹೆಚ್ಚು ಆಸಕ್ತಿ ಈ ಶಿವಶರಣೆಯರನ್ನ ಮಹಿಮೆ ಮಾಡುವುದರಲ್ಲಿ ನನಗೆ ಆನಂದ ಇದೆ. ಯಾಕೆ ಅಂತಂದರೆ ಪರಮಾತ್ಮನಾದರೆ ನಿರಾಕಾರ, ಅಜನ್ಮ, ಅಕಾಯ, ಭೋಕ್ತ, ಸಾಕ್ಷಿಯ ಭೇದ ಎಲ್ಲವೂ ಸರಿ. ಆದರೆ ನಮ್ಮಂತೆಯೇ ಶರೀರದಲ್ಲಿ ಬಂದು, ನಮ್ಮಂತೆಯೇ ಈ ಸಮಾಜದಲ್ಲಿ ಇದ್ದು, ಉಂಡು ಹುಟ್ಟು ಬೆಳೆದು, ಕಷ್ಟ ಕೋಟಲೆಗಳನ್ನೆಲ್ಲ ತಿಳಿದು, ಒಂದು ದಿಟ್ಟತನದಲ್ಲಿ ಸ್ಪಷ್ಟ ಹೆಜ್ಜೆಯನ್ನಿಟ್ಟು ಜ್ಞಾನದ ಗಣಿಯಾಗಿ ತಮ್ಮ ಪ್ರಕಾಶವನ್ನು ಜಗತ್ತಿಗೆ ಬೆಳೆದಿರತಕ್ಕಂಥ ಈ ಶರಣರನ್ನು ಕೊಂಡಾಡಿದರೆ ಹೃದಯಕ್ಕೆ ಎಷ್ಟು ಖುಷಿಯಾಗತ್ತೆ ಅಂದರೆ ಅದನ್ನು ಅನುಭವಿಸಿದ ಹೃದಯಗಳಿಗೆ ಗೊತ್ತು. ಗೂಡ್ ಜಾನೆ ಗೂಡ್ಕಿ ಗೋತ್ರಿ ಜಾನೆ ಅಂತ ಒಂದು ಮಾತಿದೆ ಹಿಂದಿಯಲ್ಲಿ. ಅಂದರೆ ಯಾವುದೋ ಒಂದು ಮೂಲೆಯಲ್ಲಿ ಚೀಲ ಇದೆ ಅಂತಂದರೆ ಆ ಚೀಲದೊಳಗಡೆ ಏನಿದೆ ಅಂತ ಹೊರಗಿನವ್ರಿಗೆ ಏನು ಗೊತ್ತು?
ಅದಕ್ಕೆ ಹೇಳ್ತಾರೆ ಗೂಡು ಜಾನೆ ಗೂಡುಕು ಗೋತ್ರಿ ಜಾನೆ. ಆ ಚೀಲದೊಳಗಡೆ ಬೆಲ್ಲ ಇದೆ ಅಂತಂದ್ರೆ ಬೆಲ್ಲಕ್ಕೆ ಗೊತ್ತು ನಾನು ಚೀಲದೊಳಗಡೆ ಇದ್ದೀನಿ ಅಂತ, ಚೀಲಕ್ಕೂ ಗೊತ್ತು ನನ್ನೊಳಗಡೆ ಬೆಲ್ಲ ಇದೆ ಅಂತ ಅಷ್ಟೇ. ಆದ್ರೆ ಹೊರಗೆ ನೋಡೋರಿಗೆ ಏನು ಗೊತ್ತಾಗುತ್ತೆ? ಹೇಗೋ ಹಾಗೆ ಈ ಶಿವಶರಣರನ್ನ ಅರ್ಥ ಮಾಡಿಕೊಂಡು ಆ ಶಿವಶರಣರ ಮಹಿಮೆ ಮಾಡುವಾಗ ಒಳಗಡೆ ಆಗುವ ಹೃದಯಕ್ಕೆ ಎಷ್ಟು ಖುಷಿ ಅಂತಂದರೆ, ಎಷ್ಟು ಆನಂದ ಅಂತಂದರೆ, ನಿಜಕ್ಕೂ ಕೂಡ ನಾವು ಎಲ್ಲಿ ಬೇಕಾದರೂ ಹೇಳ್ಬೋದು, ಈ ಶಿವಶರಣರ ಅನುಭವವನ್ನು ತಿಳಿದು ಅವರ ಒಂದು ಕ್ರಾಂತಿಯ ಭಕ್ತಿಯನ್ನು ಅರ್ಥ ಮಾಡಿಕೊಂಡು ಅವರ ವಿಶಾಲ ಹೃದಯ, ಅವರ ಕಣ್ಣು, ಅವರ ಕಿವಿ, ಅವರ ನಡೆ, ಅವರ ನುಡಿ ಎಲ್ಲವೂ ಪಾವನ. ಆ ಪಾವನ ಪುರುಷರ ಒಂದಷ್ಟು ಮಹಿಮೆಯನ್ನು ಮಾಡಿರುವ ಹೃದಯಗಳು ಎಷ್ಟು ಖುಷಿ ಪಡ್ತವೆ, ಎಷ್ಟು ಆನಂದ ಪಡ್ತವೆ ಅಂದರೆ ಬಹುಶಃ ಅಂಥ ಹೃದಯಗಳಿಗೆ ಎಂದಿಗೂ ಕೂಡ ಹೃದಯಘಾತ ಬರಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಆನಂದ ಇದೆ ಅದರಲ್ಲಿ. ಇದು ಉತ್ಪ್ರೇಕ್ಷೆ ಅಲ್ಲ. ಸುಮ್ಮನೆ ಅವರನ್ನ 12ನೇ ಶತಮಾನವನ್ನು ಕಣ್ಣು ಮುಂದೆ ತೆಗೆದುಕೊಂಡು ಬಂದರೆ ಸಾಕು, ಮೈಯೆಲ್ಲ ರೋಮಾಂಚನ ಆಗತ್ತೆ, ಕಣ್ಣು ಅರಳುತ್ತೆ. ಎಂಥ ಬಸವಣ್ಣ, ಎಂಥ ಅಲ್ಲಮ ಪ್ರಭುಗಳು, ಎಂಥ ಅಕ್ಕ ಮಹಾದೇವಿ. ಒಬ್ಬೊಬ್ಬರು ಸಾಮಾನ್ಯ ಇಲ್ಲ, ಅವರು ಅಸಾಮಾನ್ಯ. ಆದರೆ ಒಂದು ಚೂರಾದರೂ ಅವರಲ್ಲಿ ನಾನು ಅನ್ನುವ ನಾನತ್ವ ಇತ್ತ. ಇವತ್ತು ನಾವು ಸ್ವಲ್ಪ ಏನೂ ಇಲ್ಲ ಕಸ, ನಾವು ನಾನು ಏನೋ ಸ್ವಲ್ಪ ಮಾಡಿಬಿಟ್ಟು ನಾನು ಮಾಡೀನಿ, ನಾನು ಮಾಡೀನಿ, ನಾನು ಮಾಡೀನಿ ಅನ್ನುವಂಥ ಭ್ರಮೆ ನಮ್ಮನ್ನು ಎಷ್ಟು ಬಾಧಿಸುತ್ತೆ ಅಂದರೆ ನಿಜಕ್ಕೂ ನಮಗೆ ನಾಚಿಕೆ ಆಗಬೇಕು. ಏನು ಬಸವಣ್ಣ ಶಿವನ ಅವತಾರ ಅಂತ ಕರೆಸ್ಕೊಂಡು ಪುಣ್ಯಾತ್ಮ ಅಲ್ಲಮ ಪ್ರಭುವೇ ಹೆಂಗು ಹೊಗಳಬೇಕಪ್ಪ ಬಸವಣ್ಣನ್ನ ಅಂತ ಹೇಳ್ತಾರೆ. ಭಗವಂತನಿಗೆ ಕೇಳ್ತಾರೆ, ಬಸವಣ್ಣನನ್ನಾಗಿರಿಸದೆ ಪ್ರಭುವನ್ನಾಗಿ ಏಕೆ ಮಾಡಿದೆ ನನ್ನ ಅಂತ ಕೇಳ್ತಾರೆ. ಅಂದ್ರೆ ಎಂತಹ ಬಸವಣ್ಣ, ಅಂತಹ ಬಸವಣ್ಣ ಅಷ್ಟೆಲ್ಲ ಇದ್ರೂ ಕೂಡ ಶಿವನ ಸ್ವರೂಪ ಅಂತ ಎಲ್ಲರೂ ಭಾವಿಸಿ ಆತನನ್ನ ಭಕ್ತಿಯಿಂದ ಶರಣು ಮಾಡಿದ್ರು ಕೂಡ ಅಕ್ಕ ಮಹಾದೇವಿಯ ಮುಂದೆ ತಲೆಬಾಗಿ ನೀ ನನಗೆ ಅಕ್ಕ ಅಂತ ಹೇಳ್ತಾರೆ. ಅಂದ್ರೆ ಇದು ಜ್ಞಾನ ಅಂದ್ರೆ ವಿನಯ. ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಅಪ್ಪ ಬಸವಣ್ಣ ಎಲ್ಲರನ್ನ ವಂದಿಸುತ್ತಿದ್ದ. ಸ್ವಯಂ ಶಿವನ ಸಾಕ್ಷಾತ್ ಸ್ವರೂಪವೇ ತಮ್ಮ ಮುಂದೆ ಬಂದು ಕೈ ಮುಗಿತಾ ಇದೆ ಅನ್ನುವಂಥ ಭಾವ ಬರುತ್ತಿತ್ತು. ಅಂಥ ವಿನಯಶೀಲ ಅಪ್ಪ ಬಸವಣ್ಣ. ಅಂತ ಆತನ ಮನಸ್ಸನ್ನ ಗೆದ್ದು ಆತನ ಮನಸ್ಸಿನಲ್ಲಿ ಅಕ್ಕನ ಸ್ಥಾನ ಪಡೆದಿರುವಂಥ ವೀರ ವೈರಾಗ್ಯಿಣಿ ಅಕ್ಕ ಮಹಾದೇವಿ ಹೇಗಿರಬೇಡ. ಒಂದು ಸಲ ಸುಮ್ಮನೆ ಆಲೋಚನೆ ಮಾಡಿದ್ರೇ ಮೈ ಜುಮ್ ಅನ್ನತ್ತೆ.
ಸುಮ್ಮನೆ ಅಕ್ಕ ಆಗಿಲ್ಲ. ಕೇವಲ ಆ ಒಂದು ಹದಿಹರೆಯದ ಸಣ್ಣ ವಯಸ್ಸಿನಲ್ಲಿ ಸಣ್ಣ ತ್ಯಾಗ ಮಾಡಿದ್ದಲ್ಲ. ಮನೆ ಬಿಡೋದು ಸುಲಭ, ಸಂಬಂಧಕರನ್ನ ಬಿಡೋದು ಸುಲಭ, ಸಂಪಾದನೆ ಬಿಡೋದು ಸುಲಭ, ಪದವಿ ಬಿಡೋದು ಸುಲಭ, ದೇಹ ಬಿಡೋದು ಸುಲಭ. ಬದಲಾಗಿ ದೇಹದ ಮೇಲಿನ ವಸ್ತ್ರ ಬಿಡೋದಿದೆಯಲ್ಲ, ಅರ್ಥ ದೇಹದ ಮೇಲಿನ ಅಭಿಮಾನ ಸುಡೋದಿದೆಯಲ್ಲ, ಅದು ಅಂತ ಇಂಥವರಿಗೆ ಅಳವಲ್ಲ. ಅದು ಒಬ್ಬಳೇ ಒಬ್ಬ ಅಕ್ಕ ಮಹಾದೇವಿ ವೀರ ವೈರಾಗ್ಯಿಣಿಗೆ ಮಾತ್ರ ಸಾಧ್ಯ ಅನ್ನೋದನ್ನು ಜಗತ್ತಿಗೆ ತೋರಿಸಿಕೊಟ್ಟ ಪುಣ್ಯಾತ್ಮೆ ಅಕ್ಕ ಮಹಾದೇವಿ. ಆದರೆ ಅಕ್ಕನ ಅಂತರಾಳ ಸುಮ್ಮನೆ ಏನು ಶರಣರನ್ನ ನೋಡಿ ಪ್ರಭಾವಿತಳಾದ್ಲು ಅಂತ ಅಲ್ಲ, ಅಥವಾ ಶಿವನಕ್ಕೆ ಒಂದಷ್ಟು ಏನೋ ಮೀರಾ ಥರ ಒಂದು ಭಕ್ತಿ ಮಾಡಿಬಿಟ್ಲು ಅಂತ ಅಷ್ಟೇ ಅಲ್ಲ. ಭಕ್ತಿ ಅಂದರೆ ಶರಣಾಗತಿ, ಜ್ಞಾನ ಅಂದರೆ ತುಟ್ಟ ತುದಿ, ವಿನಯ ಅಂತಂದರೆ ಸಂಪನ್ನ, ಅಭಿಮಾನ ಶೂನ್ಯ ಅಂದರೆ ಘನವೈರಾಗ್ಯ. ಹೇಗೆ ವರ್ಣನೆ ಮಾಡೋದು ಅಕ್ಕನನ್ನು? ಎಲ್ಲರನ್ನ ವರ್ಣನೆ ಮಾಡಬಹುದು, ಆದರೆ ಅಕ್ಕನನ್ನು ವರ್ಣನೆ ಮಾಡೋದು ಅಷ್ಟು ಸುಲಭ ಇಲ್ಲ. ಸಾಮಾನ್ಯರಿಗೆ ಅಳವಲ್ಲ ಅದು, ನಾವು ಮಾತಾಡಲಿಕ್ಕೂ ಕೂಡ ಯೋಗ್ಯರಲ್ಲ. ಎಂಥ ಅಕ್ಕ! ಅಕ್ಕ ಹೇಳುತ್ತಾಳೆ ಒಂದು ವಚನದಲ್ಲಿ, ವೇದಶಾಸ್ತ್ರ ಪುರಾಣಾಗಮಗಳೆಲ್ಲ ಕುಟ್ಟುತ್ತಾ ಕುಟ್ಟುತ್ತಾ ನುಚ್ಚು ತೌಡು ಕಾಣಿಭೋ, ಇವುಗಳನ್ನು ಕುಟ್ಟಬೇಕೇ? ಇವನು ಕುಟ್ಟಬೇಕನ್ನಂತಳಕಿ. ಮನಸ್ಸಿನ ಶಿರವನ್ನು ಚೆಂಡಾಡಬೇಕು ಅಂತ ಹೇಳ್ತಾಳೆ. ಮನಸ್ಸಿನ ಶಿರವನ್ನ ಕಡೀರಿ, ಅವಾಗ ಉಳಿಯೋದು ಬಟ್ಟ ಬಯಲು ಮಾತ್ರ. ಅಂದ್ರೆ ವೇದ ಶಾಸ್ತ್ರ ಪುರಾಣ ಆಗಮಗಳೆಲ್ಲ ಏನು ಮಾಡಬೇಕು ಅಂತ ಹೇಳೋದನ್ನು ಡೈರೆಕ್ಟಾಗಿ ಹೇಳದೆ ಸುತ್ತಿ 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 ಏನು ಮಾಡಬೇಕನ್ನೋದನ್ನೇ ಮರೆಸಿಬಿಟ್ಟಿದ್ದಾವೆ ಅವು. ಉತ್ಪ್ರೇಕ್ಷೆ ಒಳಗಡೆ ಬಂದು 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 ಏನನ್ನ ಹೇಳಬೇಕನ್ನೋದನ್ನೇ ಮರೆತು ಹೋಗಿ ಅನ್ನೋ ಥರದಲ್ಲಿ ಹೇಳ್ತಾರೆ. ವೇದ ಆಗಮ ಪುರಾಣಗಳಲ್ಲಿ ಸತ್ಯ ಎಷ್ಟು ಅಂತಂದ್ರೆ ಹಿಟ್ಟಿನಲ್ಲಿ ಉಪ್ಪಿರುವಷ್ಟು. ಹಿಟ್ಟೇ ಜಾಸ್ತಿ ಆಗೋಗಿದೆ, ಕುಟ್ಟಿದ್ರೆ ಇನ್ನೇನು ಸಿಗೋದಿದೆ ಅಲ್ಲಿ? ತೌಡು ನುಚ್ಚು ಅಷ್ಟೆ, ಇನ್ನೇನು ಸಿಗ್ತಾ ಇಲ್ಲ ಅಲ್ಲಿ. ಅದಕ್ಕೆ ಮಾಡಬೇಕಾಗಿರೋದೇನಂತ ಡೈರೆಕ್ಟಾಗಿ ಒಂದು ವಚನದಲ್ಲಿ ಎರಡು ಸಾಲಲ್ಲಿ ಹೇಳ್ಬಿಡ್ತಾಳಕ್ಕ. ಏನು? ನಿನ್ನ ಮನಸ್ಸಿನ ವಿಕಾರಗಳ ಸಿರ ಏನಿದೆಯಲ್ಲ, ಹರಿದಾಡುವ ಮನಸ್ಸಿನ ಸಿರವನ್ನೇ ತೆಗೆದು ಬಿಟ್ಟರೆ ಅಲ್ಲಿ ಬಯಲು ಮಾತ್ರ ಉಳಿಯುತ್ತೆ. ಎಲ್ಲ ಚಾಂಚಲ್ಯಗೆ, ಎಲ್ಲ ಚಪಲತೆಗೆ, ಎಲ್ಲ ವಿಕಾರಗಳಿಗೆ, ಎಲ್ಲ ಅವನತಿಗೆ ಕಾರಣ ನನ್ನ ಮನಸ್ಸಿನ ಚಾಂಚಲ್ಯ ದೃಷ್ಟಿ. ಅದರ ಸಿರವನ್ನು ಕಡಿಯೋದು ಅಂದರೆ ನನ್ನ ಮನಸ್ಸನ್ನು ಅಧೀನದಲ್ಲಿಟ್ಟುಕೊಳ್ಳೋದು, ನನ್ನ ಮನಸ್ಸನ್ನು ಗೆಲ್ಲೋದು. ಅದಕ್ಕೆ ಹೇಳ್ತಾರೆ, ಎಲ್ಲ ಸೃಷ್ಟಿಯ ಚೇಷ್ಟೆಗಳಿಗೆ ರವಿಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನಬೀಜ. ಎನಗಿರುವುದೊಂದು ಮನ, ಆ ಮನ ನಿಮ್ಮಲ್ಲಿ ಹೊರೆವಡೆದ ಬಳಿಕ, ನಿಮ್ಮೊಳಗಡೆ ಲೀನ ಆದ ಬಳಿಕ, ಆ ಮನಸ್ಸು ನಿನಗೆ ಶರಣಾದ ಬಳಿಕ ನನಗೆ ಭಯವುಂಟೆ ಚನ್ನಮಲ್ಲಿಕಾರ್ಜುನ ಅಂತ ಕೇಳ್ತಾರೆ. ನಾನು ವಚನಗಳ ವಿಸ್ತಾರಕ್ಕೆ ಹೋಗಲ್ಲ, ಎಷ್ಟು ಸೂಕ್ಷ್ಮ ಅವ್ರ ದೃಷ್ಟಿ ಇತ್ತು ಅಂತ. ಅಂದರೆ ಅವರು ಎಲ್ಲಿ ಫೋಕಸ್ ಮಾಡಿದರು ಅಂದರೆ, ಕರೆಕ್ಟಾಗಿ ನಾನು ಏನು ಮಾಡಬೇಕು ಅನ್ನೋದು ಡೈರೆಕ್ಟಾಗಿ ನಾನು ಅಳವಡಿಸ್ಕೊಳ್ಬೇಕು ಮತ್ತು ಜನಗಳಿಗೆ ತಿಳಿಸಬೇಕು. ಇದು ಜ್ಞಾನ. ಆದರೆ ಜಗತ್ತು ವೇದ, ಶಾಸ್ತ್ರ, ಪುರಾಣ, ಆಗಮಗಳೆಲ್ಲವೂ ಕೂಡ ಹೇಳೋದನ್ನೇ ಒಂದು ಶೋಕಿ ಮಾಡಿಕೊಂಡು ಹೇಳ್ತಾ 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 ಅವರಿಗೆ ಅರ್ಥ ಆಗದ ರೀತಿಯಲ್ಲಿ, ಅಶ್ವತ್ಥ ಮತ್ತು ಕುಂಜರಂ ಅನ್ನುವಂಥ ರೀತಿಯಲ್ಲಿ ಸತ್ಯವನ್ನ ಮರೆಮಾಚಿ ಸುಮ್ಮನೆ ಹೇಳ್ತಾ ಹೋಗೋದು, ಹೇಳ್ತಾ ಹೋಗೋದು, ಹೇಳ್ತಾ ಹೋಗೋದು, ಮಾಡು ಅಂತ ಯಾವುದು ಕೂಡ ಅಲ್ಲಿ ದಿಕ್ಕು ದೇಶ ಇಲ್ಲ. ಹಂಗೊಂದು ವೇಳೆ ಇದ್ದಿದ್ರೆ ಜಗತ್ತಿಷ್ಟೊತ್ತಿಗೆ ಪರಿವರ್ತನೆ ಆಗಬೇಕಾಗಿತ್ತು. ಅದರಲ್ಲಿ ಇಲ್ಲುವ ಸತ್ಯ ಇದೆ, ಬಟ್ ಅದರ ಮೇಲೆ ಎಷ್ಟು ಮುಚ್ಕೊಂಡು ಹೋಗಿದೆ ಅಂದ್ರೆ ಗೊಳ್ಳಾಗೋಗಿದೆ ಅದೆಲ್ಲವೂ ಕೂಡ. ಗೊಳ್ಳು ತುಂಬಿಕೊಂಡಂಗಿದೆ. ಅದು ಎಷ್ಟು ಕುಟ್ಟಿದ್ರೆ ಅದರಲ್ಲಿ ಬರದೆ ನುಚ್ಚು ಬರಲಿಕ್ಕೆ ಸಾಧ್ಯ, ಅಕ್ಕಿ ಬರಲಿಕ್ಕೆ ಸಾಧ್ಯ ಇದೆಯಾ? ಹಾಗಾಗಿ ಏನು ಮಾಡಬೇಕು ಜಗತ್ತು ಅಂದರೆ, ಎಲ್ಲರ ಮನಸ್ಸು ಕೂಡ ಚಾಂಚಲ್ಯ ಆಗೋಗಿದೆ, ವಿಕಾರ ಪೂರ್ತಿಯಾಗಿ ವಿಕಾರಗಳಲ್ಲಿ ಮುಳುಗಿ ಹೋಗಿದೆ, ಇಂದ್ರಿಯ ಅಧೀನ ಆಗೋಗಿದೆ. ಈಗ ನಾವು ಅತೀಂದ್ರಿಯ ಸುಖವನ್ನು ಅನುಭವ ಮಾಡಬೇಕು ಅಂದರೆ ಮನಸ್ಸಿನ ಚಾಂಚಲ್ಯವನ್ನು ಕಡಿಮೆ ಮಾಡಬೇಕು. ಮನಸ್ಸಿನ ಚಾಂಚಲ್ಯವನ್ನು ಕಡಿಮೆ ಮಾಡಬೇಕು ಅಂದರೆ ಆ ಮನಸ್ಸನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡಬೇಕು.
ಇದನ್ನು ಡೈರೆಕ್ಟಾಗಿ ಎಲ್ಲರಿಗೂ ಹೇಳದೆ ಮುಚ್ಚಿಟ್ಟು ಜಗತ್ತಿಗೆ ಮೋಸ ಮಾಡಿದ್ದೇವೆ ಎನ್ನುವಂಥ ಇಂಡೈರೆಕ್ಟಾಗಿ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಅಕ್ಕನ ಅಂತರಾಳ ಏನು ಅಂದರೆ, ನಮ್ಮ ಮನಸ್ಸು ಸ್ವಚ್ಛ ಆಗಬೇಕು, ನಮ್ಮ ಮನಸ್ಸು ಶ್ರೇಷ್ಠ ಆಗಬೇಕು, ನಮ್ಮ ಮನಸ್ಸು ಸಬಲ ಆಗಬೇಕು ಅಂದರೆ ಆ ಒಬ್ಬ ಪರಮಾತ್ಮನಲ್ಲಿ ಶರಣಾಗತಿ ಮಾಡಿ ಇಚ್ಛಾ ಮುಕ್ತರಾಗಿ ಸಶಕ್ತರಾಗಿ ಶ್ರೇಷ್ಠರಾದಾಗ ಮಾತ್ರ ಈ ಜಗತ್ತಿನ ವ್ಯಾಮೋಹದಿಂದ ಬಿಡುಗಡೆಯಾಗಿ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರದ ವಿಕಾರದ ಆಸಕ್ತಿಗಳಿಂದ ಮುಕ್ತರಾಗಬೇಕು ಅಂದರೆ ಆ ಮನಸ್ಸನ್ನು ಒಬ್ಬ ಪರಮಾತ್ಮನಲ್ಲಿ ನಾನು ಜೋಡಿಸಿದಾಗ ಮಾತ್ರ ನನ್ನ ಮನಸ್ಸು ಸಶಕ್ತವಾಗುತ್ತೆ. ಆಗ ಈ ಇಂದ್ರಿಯಗಳ ದಾಸನಾಗೋದ್ರಿಂದ ಬಿಡುಗಡೆಯಾಗಿ ನಾನೊಂದು ಶ್ರೇಷ್ಠ ಸತ್ಯ ಶಿವಾನುಭವ ಮಾಡಿ ಆ ಶಿವನ ಪ್ರೀತಿಯನ್ನು ಅನುಭವ ಮಾಡಲಿಕ್ಕೆ ಸಾಧ್ಯ. ಆ ಮುಖೇನ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಅನ್ನುವಂಥ ಅಕ್ಕನ ದೃಷ್ಟಿಕೋನವನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳೋಣ. ನಮ್ಮ ಮನಸ್ಸನ್ನು ನಮ್ಮ ಅಧೀನದಲ್ಲಿ ಇಟ್ಟುಕೊಳ್ಳೋದಕ್ಕೆ ನಾವು ಮಾಡಬೇಕಾಗಿರೋ ಉಪಾಯ ಏನು ಅಂದರೆ, ಆ ಒಬ್ಬ ಪರಮಾತ್ಮನಲ್ಲಿ, ಆ ಒಬ್ಬ ಶಿವನಲ್ಲಿ, ಆ ಒಬ್ಬ ಚನ್ನಮಲ್ಲಿಕಾರ್ಜುನನಲ್ಲಿಯೇ ನಾವು ಜೋಡಿಸಿ ನಿತ್ಯ ನಿರಂತರವಾಗಿ ನನ್ನ ಮನಸ್ಸು ಆ ಪರಮಾತ್ಮನಲ್ಲೇ ಇರುವಂತೆ ನೋಡಿಕೊಳ್ಳುವಂತಹ ಶ್ರೇಷ್ಠ ಶರಣರಾಗೋಣ ಅಂತ ಹೇಳ್ತಾ ಇವತ್ತಿನ ಅಕ್ಕನ ಅಂತರಾಳ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.